The best moment ಅಂತಂದರೆ ಯಶ್ ಅವ್ರು ಅಗೇನ್ ಅವ್ರು ಹೇಳಿದ್ದು, ಎಂಥ ದೊಡ್ಡ ವ್ಯಕ್ತಿ ಅವರು.
ನಿಜ.
ಅವರು ಸ್ಟೇಜ್ ಮೇಲೆ ಬಂದು, ಹೇಮಾ ನಾವು ಇಂಡಸ್ಟ್ರಿಗೆ ಬಂದಾಗ she was a star anchor ಅನ್ನೋ ಥರ ಹೇಳಿದ್ರು.
ಹೌದು.
ಅದು ನನ್ನ ಎ ಟಿ ಎಮ್ ಆಡಿಯೋ ಲಾಂಚಿಗೆ ಬಂದಿದ್ದಾಗ ಅವರು.
ಹ್ಮ್. ಓ, ರೈಟ್ Right, correct.
So ಅವಾಗ ಹೇಳಿದ್ದು. ಆ್ಯಂಡ್ ಯಶ್ ಅವರು ಇನಿಷಿಯಲ್ ಡೇಸಲ್ಲಿ ಅವ್ರ ಕರಿಯರ್ ಸ್ಟಾರ್ಟ್ ಮಾಡಿದಾಗ we were all so good, so close.
Hmm.
ಹೆಂಗೆ ಅಂದರೆ, ನಾನು ಅವ್ರ ಮನೆಗೆ ಹೋಗ್ಬಿಟ್ರೆ ನಾನು ಕಿಚನ್ ಒಳಗೆ ಹೋಗ್ಬಿಡ್ತಿದ್ದೆ.
Wow.
Kitchen ಒಳಗೆ ಹೋಗಿ ನಾನು ಅವ್ರ ಅಮ್ಮ ಏನು, ಏಯ್ ಬಾ ಹೇಮಾ, ತಿನ್ನು ಬಾ, ಊಟ ಮಾಡು ಬಾ, ಆ ಥರ ಇದ್ರು.
ಹಾಂ.
I don't know, obviously they will not remember, I will surely remember all this because ನನಗಿದು ಒಂದು ಸಿಹಿ ಮೂಮೆಂಟ್ಸ್.
nice. <laughs> Okay. ನಿಜ ನಿಜ ನಿಜ.
ಸೊ ಯಾಕಂದರೆ ಯಶ್ ಅವ್ರ ಅಪ್ಪನೂ ಬಿ ಎಮ್ ಟಿ ಸಿಯಲ್ಲಿ ಇದ್ದಿದ್ದು, ನನ್ನ ತಂದೆನೂ ಬಿ ಎಮ್ ಟಿ ಸಿಯಲ್ಲಿ ಇದ್ದಿದ್ದು.
ಹ್ಮ್. ಓ,
ಸೊ ನಾನು ಅವರಮ್ಮ ಯಾವಾಗಲೂ ಮಾತಾಡ್ಕೊಳ್ತಾ ಇದ್ವಿ. ಅಪ್ಪನ ರಿಟೈರ್ಮೆಂಟ್ ಇಲ್ಲ ಇಲ್ಲ, ಬೇರೆ ಬೇರೆ ಡಿಪೋ.
ನಿಮ್ಮ ತಂದೆ ಅವ್ರ ತಂದೆ ಫ್ರೆಂಡ್ಸ್ ಇದ್ರ ಪರಿಚಯ ಆಯ್ತಾ? ಬೇರೆ, okay okay correct correct.
So he was a driver ಅಲ್ವಾ, ಯಶ್ ಅವ್ರ ಅಪ್ಪ is a driver, ನಮ್ಮಪ್ಪ is a mechanic.
Okay
So ಹಾಗೆ ಕನೆಕ್ಟ್ ಆಗೋದಿಲ್ಲ, ಬಟ್ ಆದರೆ ಇಂಟು ಸೇಮ್ ಆರ್ಗನೈಸೇಷನ್ ಥರ.
okay. ಅವರಿಬ್ರು ಸೇಮ್ ಇದ್ರಲ್ಲಿದ್ರು, ಕರೆಕ್ಟ್.
ಸೊ ಅವಾಗ ಆಂಟಿ ಕೇಳೋರು, ಏನು ನಿಮ್ಮದು ನಿಮ್ಮ ತಂದೆದು ವಾಲಂಟರಿ ಯಾವಾಗ? ಏ ಅಂಕಲ್ದು ಹಿಂಗಾಗ್ತಿದೆ ಕಣೆ, ಹಿಂಗಾಗ್ತಿದೆ. ಈ ರೇಂಜಲ್ಲಿ ನಾವೆಲ್ಲ ಇದ್ವಿ. ಆಮೇಲೆ ಯಶ್ ನನ್ನ ಇಂಟರ್ವ್ಯೂ ಅಲ್ಲಿ ರೇಗಿಸಿದಾಗ ನಮ್ಮಮ್ಮ ಏನು ಅಷ್ಟು ರೇಗಿಸ್ತಾರೆ ಅನ್ನೋದು, ನಮ್ಮಮ್ಮ ಹೇಳೋರು ಏನಪ್ಪ ಅಷ್ಟು ರೇಗಿಸ್ತೀಯಾ ಅಂತ. ಸೊ ಆ ಥರದ್ದೆಲ್ಲ ಇದ್ವಿ. And that is the best moment. And I see that super hero becoming a world wide famous ಇವತ್ತು.
ಯಾ.
ಯಶ್, ಕಂಗ್ರ್ಯಾಚುಲೇಷನ್ಸ್. ಬಹಳ ಖುಷಿ ಆಗುತ್ತೆ ನಿಮ್ಮನ್ನು ಈ ಒಂದು ಸ್ಥಾನದಲ್ಲಿ ನೋಡೋದಕ್ಕೆ ಒಂದು. ಆ್ಯಂಡ್ ಎರಡನೇದು ಬಂದ್ಬಿಟ್ಟು my darling Darshan, <laughs> my darling when he's ಅವ್ರ ಅವ್ರ ವ್ಯಕ್ತಿತ್ವ ನನಗೆ ಹೀರೋ ಆಗಿ ಅವ್ರು ಇಷ್ಟ ಆಗೋದಕ್ಕಿಂತ ಅವ್ರ ವ್ಯಕ್ತಿತ್ವದಿಂದ ಬಹಳ ಇಷ್ಟ ಆಗ್ಬಿಟ್ರು ನನಗೆ.
D Boss. ಹೌದು.
ಸೊ ಅವ್ರು ನಮ್ಮನ್ನು ನಡ್ಸ್ಕೊಳ್ಳುವಂಥ ರೀತಿ, ಅವ್ರನ್ನ ಫಸ್ಟ್ ನಾನು ತುಂಬ ಹತ್ರದಿಂದ ಮೀಟ್ ಮಾಡಿದ್ದು ಕುರುಕ್ಷೇತ್ರ ಸೆಟ್ಟಲ್ಲಿ.
ಓಕೆ.
ಸೊ ಆಲ್ಮೋಸ್ಟ್ ಆಲ್ಮೋಸ್ಟ್ ನಾನು ಕುರುಕ್ಷೇತ್ರ ಸೆಟ್ಟಿಗೆ ಒಂದು ಹತ್ತು ದಿನ ಹೋಗಿದ್ದೆ.
ಹ್ಞೂ ಹ್ಞೂ.
ಅಲ್ಲಿ ಅವ್ರು ನನ್ನನ್ನು ನೋಡ್ಕೊತಿದ್ದಂಥ ವೇ, ಎಷ್ಟು ದೊಡ್ಡ ಸ್ಟಾರ್ ಅವರು.
ನಿಜ.
ಅದು ದರ್ಶನ್ ಸರ್ ಹೆಂಗಿದ್ರು ಅಂತಂದರೆ, ಅಲ್ಲಿ ಅವ್ರು ಕ್ಯಾರವನ್ಗೆ ಕರೆಸಿ ನನಗೆ ಊಟ ಮಾಡಿಸ್ತಿದ್ರು. ಆ್ಯಂಡ್ ನಾನ್ ವೆಜ್ ಬೇಕಾ ಏನು ಎತ್ತ ಅಂತ ಕೇಳ್ಕೊಂಡು ನಂಗೆ ತರಿಸ್ಕೊಡ್ತಿದ್ರು. And then the way he is gentleman, I tell you.
Yeah.
ಅದಾಗಿದ ತಕ್ಷಣ I meet in event, ಅವೆಲ್ಲ ಮೀಟ್ ಮಾಡ್ತೀನಿ. The way he respects ಹೆಣ್ಮಕ್ಳನ್ನ ಚಾನ್ಸೇ ಇಲ್ಲ.
ಹ್ಞೂ.
ಅದೇ ಹೇಳ್ತೀವಲ್ವ, ಅವ್ರನ್ನ ಹೀರೋಗಿಂತ ಅವರ ವ್ಯಕ್ತಿತ್ವದಿಂದನೇ ನೀವು ಅವ್ರನ್ನ ತುಂಬ ಇಷ್ಟಪಡ್ತಾ ಹೋಗ್ತೀವಿ.
ಕರೆಕ್ಟ್.
ಅವ್ರನ್ನ ಇಷ್ಟು ಹತ್ರದಿಂದ ನೋಡಿದಾಗಲೇ ನಿಮಗೆ ಡೆಫಿನೆಟ್ಲಿ ಅವ್ರು ಸಿಕ್ಕಾಪಟ್ಟೆ ಇಷ್ಟ ಆಗೋದು.
ನಿಜ.
ಸೊ ಅಷ್ಟು ಒಳ್ಳೆ ವ್ಯಕ್ತಿ. ಸೊ ಒಂದು ಸ್ಟೇಜ್ ಮೇಲೆ ಹೇಳ್ತಾರವರು that she is the best anchor ನಮ್ಮ ಇಂಡಸ್ಟ್ರಿಯಲ್ಲಿ ಅಂತಂದಾಗ ಎಂಥ ಒಳ್ಳೆ ಮೊಮೆಂಟು.
S, ಹೌದು. ದೊಡ್ಡ ಮಾತದು, ನಿಜ.
ಸೊ ನನಗೆ ಯಾವ ಅವಾರ್ಡ್ ಸಿಗೋದು ಬೇಕಾಗೇ ಇಲ್ಲ, <laughs> ಇದೇ ದೊಡ್ಡ ಅವಾರ್ಡ್ ಅಂತ ಹೇಳ್ಬೋದು. And the last one should be ನಮ್ಮ Ambareesh sir.
Yes, rebel star.
Ambareesh sir he was almost ಒಂಥರ ಬೆಳಗ್ಗೆ ಎದ್ದಿದ ತಕ್ಷಣ ಗುಡ್ ಮಾರ್ನಿಂಗ್ ನೋಡ್ತಿದ್ದೆ ಅವ್ರದ್ದು. ಅಲ್ಲಿಂದ ಹೆಂಗೆ ಅದು ಅವ್ರದ್ದು ನನ್ನ ಹತ್ರದಿಂದ ಪರಿಚಯ ಆಗಿದ್ದು ಕುರುಕ್ಷೇತ್ರ ಸೆಟ್ಟಲ್ಲಿ.
ಓಕೆ.
ನನಗೆ ಜ್ಯೂಸಿಂದ ಹಿಡ್ದು, ನಾನು ನಾರ್ಮಲ್ ಆ್ಯಂಕರ್ ನಾನು ಅಲ್ಲಿ ಹೋಗಿರೋದು, ನಂಗೆ ಜ್ಯೂಸಿಂದ ಹಿಡ್ದು, ನನಗೆ ಊಟದಿಂದ ಹಿಡ್ದು, ಹೇಮಾ ತಿನ್ಲಾ, ಹೇಮಾ ಹೋದ್ಲಾ ರೂಮಿಗೆ ಮಲ್ಕೊಂಡ್ಲಾ, ಆಯ್ತು ಇವತ್ತು ನಾನು ವಾಕಿಂಗ್ ಹೋಗ್ತಾ ಇದ್ದೀನಿ, ಹೇಮನು ಕರ್ಸು ವಾಕಿಂಗ್ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಫುಲ್ಲು ರಾಮೋಜಿ ಫಿಲ್ಮ್ ಸಿಟಿ ನಾವು ಶೂಟ್ ಮಾಡಿದ್ದು.
ಹ್ಮ್. ಓಹ್! ಹ್ಮ್.
ಸೊ ಅಲ್ಲೆಲ್ಲ ನಾವು ವಾಕಿಂಗ್ ಕರ್ಕೊಂಡು ಹೋಗೋರು ಎಲ್ಲ. ಸೊ ನೆಕ್ಸ್ಟ್ ದಿನ ನಾನು ಬೆಂಗಳೂರಿಗೆ ಬರಬೇಕಿತ್ತು. ಏರ್ಪೋರ್ಟಲ್ಲಿ ಒಂದು ಕಾಲ್ ಬರುತ್ತೆ.
ಹ್ಮ್.
ಇವರು ಅಂಬರೀಷ್ ಸರ್ ಕಾಲ್ ಮಾಡ್ತಾರೆ. ಕಾಲ್ ಮಾಡಿಬಿಟ್ಟು, ಹಲೋ ಅವರೋ ಅವನು ನಾನು ಗೊತ್ತಲ್ಲ, ನಾವು ಹನ್ನೊಂದು ಕಾಲು ಅಂದರೆ ಫಸ್ಟೇ ನಾವು ಫುಲ್ಲು. ನಾನು ಯಾರ್ರೀ ಅಂತ, ಅವರು ಯಾರ್ರೀ ಅಂತಂದರೆ ನಾನು ಅಂದರು. ನಾನು ನೀನು ಯಾವನಿದ್ರೆ ಯಾರು ಅಂತಂದೆ ನಾನು ಗೊತ್ತಿಲ್ಲದೆ. ನಾನು ನಾನಮ್ಮ ಅಂಬರೀಷು ಅಂತಂದರು. ನಾನು ಸಾ ನಿಮ್ಮ ಕಾಲಿಗೆ ಮುಗ್ಬಿಡ್ತೀನಿ, ದಯವಿಟ್ಟು ಕ್ಷಮಿಸ್ಬಿಡಿ ಸರ್, ನಾನು ನಿಮ್ಗೆ ಗೊತ್ತಿಲ್ಲ ಸರ್ ನಿಮ್ಮ ನಂಬರ್ ಅಂದ್ಬಿಟ್ಟು ದಯವಿಟ್ಟು ಕ್ಷಮಿಸ್, you know right that excitement.
okay. ಹೌದು, ಹೌದು. ಹೌದು.
ಆಮೇಲೆ ಈ ಸೈಡ್ ಇದು ನನ್ನ ನಂಬರು ಅಂತಂದರು.
ಹ್ಮ್.
ಹಿಂಗೆ ನಾ ಮಾತಾಡೋದು, ನೀನು ಹನ್ನೊಂದು ಕಾಲ್ ಜೊತೆ ಸುಮ್ಮ ಸರ್ ಎಷ್ಟೊಂದು ಕಾಲ್ ಬರುತ್ತೆ, ಹಿಂಗೆ ಮಾತಾಡೋದು ಸರ್, ದಯವಿಟ್ಟು ಕ್ಷಮಿಸ್ಬಿಡಿ. ಅವ್ರ ಲಾಸ್ಟ್ ಮೀಟ್ವರೆಗೂ ನಾನು ಅವ್ರನ್ನ ಮೀಟ್ ಮಾಡಿದಾಗ ಸರ್ ದಯವಿಟ್ಟು ಕ್ಷಮಿಸ್ಬಿಡಿ ಸರ್, ದಯವಿಟ್ಟು ಕ್ಷಮಿಸ್ಬಿಡಿ. ಸೊ ಆ ರೇಂಜಲ್ಲಿ ಅವ್ರು ಹೆಂಗೆ ಅಂದರೆ, ಒಂದು ದಿವಸ ನಾನೇ ಕೇಳಿದೆ, ಸರ್ ನಮ್ಮ ಮನೆ ಹತ್ರನೇ ಶೂಟಿಂಗ್ ಮಾಡ್ತಾಯಿದ್ರು, ಸರ್ ನಮ್ಮ ಮನೆಯಿಂದ ಊಟ ತರ್ತೀನಿ ಸರ್ ನಾನು, ಪ್ಲೀಸ್ ನಮ್ಮ ಮನೇದು ಊಟ ಮಾಡಿ.
ಹ್ಮ್.
ಅವ್ರಿಗಿಷ್ಟ ಅವರೆಕಾಳು ಸಾರು ಮಟನ್.
ಹ್ಮ್.
ಸೊ ನಾನು ತೊಗೊಂಡೋದೆ ಚಿಕನ್ I think ಯಾ ತೊಗೊಂಡೋದೆ, ತಿಂದರು. ಅವ್ರು ಎಂಥವ್ರು ಅಂದರೆ ಅವತ್ತು ನನಗೋಸ್ಕರ ತಿಂದ್ಬಿಟ್ಟು ಅವ್ರ ಮನೆಗೆ ನನಗೆ ಊಟಕ್ಕೆ ಕರೀತಾರೆ.
ಓಹ್!
ಅದು ಏನು ನನಗೆ ಬೆ ನನಗಿಷ್ಟ ಆಗಿರೋ ನಾನ್ ವೆಜ್ ಏನೇನಿದೆ ಅಷ್ಟು ಐಟಮ್ಸ್ನು ಮಾಡಿಸಿ ನನ್ನನ್ನು ಕರೀತಾರೆ. So all these are the special moments for me.